ನಮಸ್ಕಾರ, ನಾನು ರಾಜೇಶ್ ಅಂದ್ಬಿಟ್ಟು ಶರಣ್ಯ ಫಾರ್ಮ್ಸಿಂದ ಮಾತಾಡ್ತಾ ಇರೋದು. ನಾವು ಇಲ್ಲಿ ವಿಜಯವಾಣಿ ಎಕ್ಸ್ಪೋದಲ್ಲಿ ನಾವು ಸ್ಟಾಲ್ ಹಾಕಿದ್ವಿ. ನಮ್ಮ Property ಏನಂತ ಹೇಳಿದ್ರೆ ಫುಲ್ ಫಾರ್ಮ್ ಲ್ಯಾಂಡ್ಸು ನಾವು ಕೊಡ್ತಾ ಇರೋದು. ಫಸ್ಟ್ ಪ್ರಾಜೆಕ್ಟು ಶರಣ್ಯ ವೀಕೆಂಡ್ ವಿಲೇಜ್ ಅಂತ ಮಾಡೋದು ಶ್ರವಣಬೆಳಗೊಳದಲ್ಲಿ. ಎರಡನೇ ಪ್ರಾಜೆಕ್ಟು ಹಿಲ್ಲಿ ಫಾರ್ಮ್ಸ್ ಅಂತ ಮಾಡೋದು ಮೈಸೂರು ಮಾವಳ್ಳಿ ರೋಡು. ಮೂರನೇ ಪ್ರಾಜೆಕ್ಟ್ ಇವಾಗ ಸ್ಯಾಂಡಲ್ ವ್ಯಾಲಿ ಅಂತ ಮಾಡಿದ್ದೀವಿ, ಅದು ಕೂಡ ಸಕ್ಸಸ್ಫುಲ್ಲಾಗಿ ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ಮತ್ತು ಇವಾಗ ಹೊಸ ಪ್ರಾಜೆಕ್ಟ್ ಲಾಂಚಿಂಗ್ ಮಾಡ್ತಾ ಇರೋದು ಸ್ಯಾಂಡಲ್ ವಿತ್ ಫಾರ್ಮ್ ಹೌಸ್ ಅಂತ ಮಾಡ್ತಾ ಇದ್ದೀವಿ. ಸ್ಯಾಂಡಲ್ ವಿತ್ ಫಾರ್ಮ್ ಹೌಸಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನೀವು ಫಾರ್ಮ್ ಹೌಸು ಕಟ್ಬೋದು, ಪ್ಲಸ್ ರೆಸಾರ್ಟ್ ಫೆಸಿಲಿಟೀಸನ್ನು ಯೂಸ್ ಮಾಡ್ಬೋದು. ಯಾಕೆಂದ್ರೆ ನಾವು ರೆಸಾರ್ಟ್ ಒಳಗಡೆನೇ ಮಾಡ್ತಾ ಇರೋದ್ರಿಂದ 5 ಏಕರ್ಸ್ ರೆಸಾರ್ಟ್ ಮಾಡ್ತಾಯಿದ್ವಿ. ಪ್ಲಸ್ ನಿಮ್ಮ ಫಾರ್ಮ್ ಹೌಸು ವಿತ್ ಸ್ಯಾಂಡಲ್ಲು ವಿತ್ ಫ್ರೂಟ್ಸ್ ಮರಗಳು ಎಲ್ಲ ಬೆಳೀತಾ ಇರೋದ್ರಿಂದ ನಿಮಗೆ ಇನ್ವೆಸ್ಟ್ಮೆಂಟಲ್ಲಿ ಚೆನ್ನಾಗಿರೋ ಜಾಗ ಇದು. ಲಾಂಚಿಂಗ್ ಮಾಡೋದು ನಾವು ಫೆಬ್ರವರಿಗೆ. ಈಗ ಪ್ರೀ ಲಾಂಚಲ್ಲಿ ಕೊಡ್ತಾಯಿದ್ದೀವಿ. ಇನ್ವೆಸ್ಟ್ಮೆಂಟರ್ಗೆ ಯಾರ್ಯಾರು ಬೇಕೋ ಅವ್ರಿಗೆಲ್ಲ ಆಫರಲ್ಲಿ ಕೊಡ್ತಾಯಿದ್ದೀವಿ. ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ, ನೀವು ಬಂದು ಬೇಕಾದ್ರೆ ಹೋಗಿ ಜಾಗ ನೋಡಿಕೊಂಡು ಬಂದು ಬುಕ್ ಮಾಡ್ಬೋದು. ಈಗಾಗಲೇ ಆಲ್ಮೋಸ್ಟ್ 200+ ಹ್ಯಾಪಿ ಕಸ್ಟಮರ್ ಇದ್ದಾರೆ ನಮ್ಮ ಹತ್ರ. ಫಾರ್ಮ್ ಹೌಸ್ ಕಟ್ಕೊಂಡಿರೋ ಕಸ್ಟಮರ್ ಇದ್ದಾರೆ, ಕಟ್ತಾ ಇರೋ ಕಸ್ಟಮರ್ ಇದ್ದಾರೆ, ಆಲ್ರೆಡಿ ಫಾರ್ಮ್ ಹೌಸ್ ತೊಗೊಂಡು ಇನ್ವೆಸ್ಟ್ಮೆಂಟಲ್ಲಿ ಮಾಡ್ಕೊಂಡಿರೋರು ಇದ್ದಾರೆ. ನೀವು ಅದರೊಳಗಡೆ ಬಂದ್ಬಿಟ್ಟು ನೀವು ನೋಡಿ ನಿಮಗೆ ಸೂಟ್ ಆಗುವಂಥ ಜಾಗನ ನೀವು ತೊಗೊಬೋದು.